ಊರಿನ ವಿಚಾರ ಆಗ್ಲಿ ಇದೇ ವಿಚಾರ ಆಗ್ಲಿ ಅದೇ ವಿಚಾರ ಆಗ್ಲಿ ನಂಗೆ ಮಾತಾಡ್ಬೇಕು ನನ್ನ ಹತ್ರ ಒಂದು ಕನ್ನಡ ಫ್ರೆಂಡ್ ಇಲ್ಲ ಒಂದು ಕನ್ನಡ ಫ್ರೆಂಡ್ ಇಲ್ಲ ಎಲ್ಲ ಎಲ್ರಿಗೂ ನಮಸ್ಕಾರ ಲೈವ್ ವಿಚಾರಣೆಗೆ ಸ್ವಾಗತ ಈಗ ನೋಡಿರುವಂತಹ ಒಂದು ವಿಡಿಯೋ ಕ್ಲಿಪ್ ನಲ್ಲಿ ರಕ್ಷಿತಾ ಶೆಟ್ಟಿ ಅವರು ನಮ್ಮ ಮಾತೃಭಾಷೆ ಕನ್ನಡ ಬಗ್ಗೆ ಮಾತನಾಡ್ತಿದ್ದಾರೆ ನಮ್ಮ ಕರುನಾಡಿನ ಹೆಮ್ಮೆ ಕನ್ನಡ ಬಗ್ಗೆ ಅವ್ರು ಏನ್ ಮಾತಾಡಿದ್ರು ಯಾಕೆ ಆ ರೀತಿ ಮಾತನಾಡಿದ್ರು ಸೊ ಸಿಚುವೇಶನ್ ಏನಾಗಿತ್ತು ಪರಿಪೂರ್ಣವಾಗಿ ತಿಳ್ಸ್ಕೊಡ್ತೀನಿ ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡಿಕೊಡ್ ಸಬ್ಸ್ಕ್ರೈಬ್ ಮಾಡ್ಕೊ ಅಟ್ಲೀಸ್ ಟೂ ಹಂಡ್ ಲೈಕ್ಸ್ ಈ ವಿಡಿಯೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಸ್ಕಿಪ್ ಮಾಡಿದ ವಿಡಿಯೋ ನೋಡಿ ನಿನ್ನೆ ನಡೆದಂತಹ ಮಕರ ಸಂಕ್ರಾಂತಿ ದಿನ ಸೊ ಮನೆಯಲ್ಲಿ ಗೆಸ್ಟ್ಗಳು ಯಾರೂ ಬಂದಿರಲ್ಲ ತುಂಬಾ ಬೋರಿಂಗ್ ಆಗ್ತಿರುತ್ತೆ ಆ ಒಂದು ಸಮಯದಲ್ಲಿ ನಮ್ಮ ಧನುಷ್ ಅವರು ಮತ್ತೆ ನಮ್ಮ ರಕ್ಷಿತಾ ಅವರು ಆ ಮುಖ್ಯ ದ್ವಾರದತ್ರ ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡಿರ್ತಾರೆ ಆ ಒಂದು ಸಮಯದಲ್ಲಿ ನಮ್ಮ ರಕ್ಷಿತಾ ಶೆಟ್ಟಿ ಅವರು ನಮ್ಮ ಕನ್ನಡ ಭಾಷೆ ಮೇಲೆ ಅವ್ರಿಗಿರುವಂತಹ ಪ್ರೀತಿ ಕಾಳಜಿ ಅಭಿಮಾನ ಎಂತಹದು ಅಂತ ವ್ಯಕ್ತಪಡಿಸ್ಕೊತಾರೆ ಅವ್ರು ಹೇಳಿದ ವಿಚಾರ ಏನು ಅಂತ ಹೇಳಿದ್ರೆ ಪ್ರತಿದಿನ ಬೆಳಿಗ್ಗೆ ಕುಂದಾಪುರಲ್ಲಿ ಅವರು ಮೀನುಗಳು ತಗೊಂಡ್ಬೋದಕ್ಕೆ ಮಾರ್ಕೆಟ್ಗೆ ಹೋಗ್ತಾರಂತೆ ಓದ ಪ್ರತಿ ಸಲ ಎಲ್ಲರತ್ರ ನಮ್ಮ ಕನ್ನಡ ಭಾಷೆ ಮಾತನಾಡೋದಕ್ಕೆ ಪ್ರಯತ್ನ ಪಡ್ತಾರಂತೆ ಆದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ರೂ ತುಡುವಲ್ಲೇ ಮಾತನಾಡ್ತಿರ್ತಾರಂತೆ ಸೊ ಅವರು ಬೇಕಂತಾನೆ ಯಾರಾದರೂ ಕನ್ನಡ ಮಾತನಾಡೋರು ಸಿಗ್ಬಿಟ್ರೆ ಹಳ್ಳಿ ಕಡೆ ಊರ್ ಕಡೆ ಏನೇನಾಗಿದೆ ಅಂತ ಇವರು ಬರ್ದೇ ಇದ್ರೂ ತುಂಬಾ ಲೇಟ್ ಆಗಿ ಆ ಮಾತಿನೆಲ್ಲ ನೆನೆಸ್ಕೊಂಡು ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ನೆನೆಸ್ಕೊಂಡು ಮಾತಾಡ್ತಾರೆ ಅದೇ ರೀತಿ ಮಾತನಾಡೋದಕ್ಕೆ ಪ್ರಯತ್ನ ಪಡ್ತಾರಂತೆ ಅಷ್ಟು ಇಷ್ಟ ಅಂತೆ ನಮ್ಮ ಕನ್ನಡ ಭಾಷೆ ಅವರಿಗೆ ಅವರು ಮಾಡುವಂತಹ ವ್ಲಾಗ್ ವಿಡಿಯೋಸ್ ಅಲ್ಲಿ ಕೂಡ ಬರ್ದೇ ಇದ್ರು ಕನ್ನಡ ಮಾತನಾಡೋದಕ್ಕೆ ಸೊ ವರ್ಡ್ಸ್ ಎಲ್ಲ ನೆನೆಸ್ಕೊಂಡು ಹೇಳೋದಕ್ಕೆ ಪ್ರಯತ್ನ ಪಡ್ತಾರ ಇರ್ತಾರಂತೆ ಆಗ ಧನುಷ್ ಅವ್ರಿಗೆ ರಕ್ಷಿತ್ ಅವ್ರು ಹೇಳ್ತಾರೆ ನೋಡು ಧನುಷ್ ನಾವು ಸೀರಿಯಲ್ಸ್ ಮತ್ತೆ ಮೂವೀಸ್ ನೋಡಿದಾಗ ನಮ್ಗೆ ಕನ್ನಡ ಅಷ್ಟು ಬರೋದಿಲ್ಲ ಪ್ರಾಕ್ಟಿಕಲ್ ಆಗಿ ಯಾರ್ ಜೊತೆ ಆದ್ರೂ ಮಾತನಾಡ್ತಿದ್ರೆ ಯಾರಾದ್ರೂ ಫ್ರೆಂಡ್ಸ್ ಇದ್ರೆ ನಮ್ಗೆ ತುಂಬಾ ಚೆನ್ನಾಗಿ ಕನ್ನಡ ಬರುತ್ತೆ ಆದ್ರೆ ಏನ್ ಮಾಡೋದು ನಮಗೆ ಕನ್ನಡ ಫ್ರೆಂಡ್ಸ್ ಒಬ್ರು ಇಲ್ಲ ಅಂತಾರೆ ಆಗ ಧನುಷ್ ಅವರು ಈಗ ಎಲ್ಲರೂ ಫ್ರೆಂಡ್ಸ್ ಆಗಿದ್ದಾರಲ್ವ ಇಲ್ಲಿ ಎಲ್ಲರೂ ಕನ್ನಡವ್ರು ಐತೆ ನಾನಾ ಅಂತ ಹೇಳಿದಾಗ ಹೌದು ಇಲ್ಲಿಗೆ ಬಂದ್ಮೇಲೆ ತುಂಬಾ ಚೆನ್ನಾಗಿ ಆಗಿದ್ದಾರೆ ನೀನು ಹೇಳು ನಾನು ಇವಾಗ ಕಣ್ಣ ಚೆನ್ನಾಗಿ ಮಾತಾಡ್ತಿದ್ದೀನ ಸೊ ಬಂದಾಗ ಹೇಗಿತ್ತು ಇವಾಗ ಹೇಗೆ ಮಾತಾಡ್ತಿದ್ದೀನಿ ನೀನು ಹೇಳು ನನ್ನ ಬಗ್ಗೆ ನಾನು ಯಾವ ರೀತಿ ಇದೆ ನನ್ನ ಕನ್ನಡ ಅಂತ ಅವ್ರಿಗೆ ಸರ್ಟಿಫಿಕೇಟ್ ಕೇಳ್ತಾರೆ ಪರ್ಸನಲಿ ನನಗೆ ನಮ್ಮ ಕನ್ನಡ ಭಾಷೆ ಬಗ್ಗೆ ಆ ರೀತಿ ಒಂದು ಡಿಸ್ಕಶನ್ ಮಾಡಿದ್ದು ಆ ರೀತಿ ಸಂಭಾಷಣೆ ಮಾಡಿದ್ದು ಸೊ ನಮ್ಮ ಕನ್ನಡ ಬಗ್ಗೆ ಅವ್ರು ಅಷ್ಟು ಪ್ರೀತಿ ತೋರಿಸಿದ್ದು ಅಭಿಮಾನ ತೋರಿಸಿದ್ದು ತುಂಬಾ ಖುಷಿ ಆಯಿತು ಅದೆಷ್ಟೋ ಜನ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಕಾವೇರಿ ನೀರು ಕುಡಿದು ನಮ್ಮ ಊಟನೇ ತಿಂದು ಸೊ ಇಂಥ ಒಂದು ವೇದಿಕೆ ಸಿಕ್ಕಿದಾಗ ಬಂದು ಬರ್ದೇ ಇರುವಂತಹ ಇಂಗ್ಲಿಷಲ್ಲಿ ಮಾತನಾಡೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ ಅಂಥವ್ರಿಗೆ ಹೋಳಿಕೆ ಮಾಡಿದಾಗ ರಕ್ಷಿತ್ ಅವ್ರಿಗೆ ನಾವು ವ್ಯಾಟ್ಸ್ಆಪ್ ಹೇಳಲೇಬೇಕು ಆಕ್ಚುಲಿ ಅವ್ರು ಹೇಳಿದಂತಹ ಒಂದು ಪಾಯಿಂಟ್ ಆಕ್ಚುಲಿ ಅದು ನಿಜನೇ ಅದು ಅವರು ಮಾಡುವಂತಹ ಲಾಗ್ ವಿಡಿಯೋಸಲ್ಲಿ ಸೊ ಬರ್ದೇ ಇದ್ರು ಕನ್ನಡ ಮಾತನಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಸೊ ತಪ್ಪಾಗ್ಲಿ ಸರಿ ಆಗ್ಲಿ ಕಣ್ಣನೇ ಮಾತನಾಡೋಕೆ ಪ್ರಯತ್ನ ಪಡ್ತಾರೆ ಸೊ ಕೆಲವೊಂದು ವರ್ಡ್ಸ್ ಏನಾದ್ರು ಅವ್ರು ನೆನಪಾಗ್ಲ ಅಂತ ಹೇಳಿದ್ರೆ ಅವ್ರ ಕ್ಯಾಮ್ರಾಮನ್ ಯಾರು ಇರ್ತಾರೆ ಅವ್ರ ಕ್ಯಾಮ್ರಾಮನ್ ಗೆ ಕೇಳ್ತಾರೆ ಸೊ ಅವ್ರು ಮೇಲೆ ಇವ್ರು ಅದನ್ನ ರಿಪೀಟ್ ಮಾಡ್ತಾರೆ ಇದೇ ಅಂತ ಅಲ್ಲ ಈ ಇಡೀ ಬಿಗ್ ಬಾಸ್ ಸೀಸನ್ ಅಲ್ಲಿ ಅವ್ರ ಜರ್ನಿನ ಸ್ವಲ್ಪ ನೆನ್ಸ್ಕೊಳ್ಳಿ ಯಾವ್ದೊಂದು ಮೂಮೆಂಟ್ ಅಲ್ಲೂ ಸಿಚುವೇಶನ್ ಅಲ್ಲೂ ಹಿಂದಿ ಆಗ್ಲಿ ತುಳು ಆಗ್ಲಿ ಇಂಗ್ಲೀಷ್ ಆಗ್ಲಿ ಮಾತನಾಡೋದಕ್ಕೆ ಪ್ರಯತ್ನನೇ ಬಿದ್ದಿಲ್ಲ ಅದು ತಪ್ಪೋ ಸೋರಿನೋ ಅದು ಮಾತುಗಳು ಹೆಂಗಾದರೂ ಆಗಲಿ ಆಗಲಿ ರಿವರ್ಸ್ ಆಗಲಿ ಏನೋ ಒಂದಾಗಲಿ ಕನ್ನಡದಲ್ಲೇ ಮಾತಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಕೆಲವೊಂದು ವರ್ಡ್ಸ್ನ ಕುಣಿ ಮಾಡಿಬಿಟ್ಟಿದ್ದಾರೆ ಅದು ಚಟುವಟಿಕೆನ ಚಟುವಟಿಕೆ ಅಂತಾರೆ ನಿಮಿಷನ ನಿಮಿಷ ಅಂತಾರೆ ಈ ರೀತಿ ತಪ್ಪು ಅಂತ ಗೊತ್ತಿದ್ರೂ ಅವ್ರು ಯಾವುದೇ ರೀತಿ ಬೇರೆ ಲ್ಯಾಂಗ್ವೇಜ್ ಯೂಸ್ ಮಾಡೋದಕ್ಕೆ ಮುಂದೆ ಹೋಗೇ ಇಲ್ಲ ಇದೇ ರೀತಿ ಆ ಒಂದು ಬಿಗ್ ಬಾಸ್ ಶೋಗೆ ಬರುವಂತಹ ಪ್ರತಿಯೊಬ್ಬ ಸ್ಪರ್ಧಿನೂ ಪ್ರತಿಯೊಬ್ಬರು ಬೇರೆ ಭಾಷೆನ ಬಳಕೆ ಮಾಡ್ದಿರ ನಮ್ಮ ಕನ್ನಡನೇ ಬಳಕೆ ಮಾಡಿ ಸೊ ಅದರಲ್ಲೇ ಮಾತಾಡೋದ್ರಿಂದ ಈ ಒಂದು ಶೋನ ಬಿಗ್ ಬಾಸ್ ಶೋನ ಆ ಕಡೆ ಯುವಕರು ಟೀನೇಜರ್ಸು ಪ್ರತಿಯೊಬ್ಬರು ನೋಡ್ತಾರೆ ಅವರಲ್ಲಿ ಒಂಚೂರಾದರೂ ಚೇಂಜಸ್ ಆಗುತ್ತೆ ನಮ್ಮ ಭಾಷೆ ಬಗ್ಗೆ ಗೌರವ ಅಭಿಮಾನ ತುಂಬಾ ಜಾಸ್ತಿ ಆಗುತ್ತೆ ಈ ಒಂದು ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ಅವ್ರನ್ನ ನಾವೆಲ್ಲರೂ ಅಪ್ರಿಷಿಯೇಟ್ ಮಾಡಲೇಬೇಕು ಇದೇ ರೀತಿ ಹೊರಗಡೆ ಬಂದ ಮೇಲೆ ಕೂಡ ನಮ್ಮ ಕನ್ನಡ ಮೇಲೆ ಅಭಿಮಾನ ಸೊ ಪ್ರೀತಿ ಇದೇ ರೀತಿ ಇರುತ್ತೆ ಅಂತ ಭಾವಿಸ್ತಿದ್ದೀನಿ ಇದು ಈ ವಿಡಿಯೋದಲ್ಲಿ ನಾನು ವಿಚಾರ ಮುಂದಿನ ಮತ್ತೊಂದು ಲೈವ್ ವಿಚಾರಿಸ್ತೀನಿ ಅಲ್ಲೇವ್ರು ಗುಡ್ ಹೇಗೆ ಇರ್ಬಿಡಿ ಹಾಗೆ ಒಂದು ಇಂಪಾರ್ಟೆಂಟ್ ವಿಚಾರ ಮಾಡ್ತೋಗ್ಬಿಟ್ಟೆ ಸೊ ಯಾರೆಲ್ಲ ಕನ್ನಡಿಗರು ನಿಜವಾದ ಕನ್ನಡಿಗರು ಈ ವಿಡಿಯೋ ನೋಡಿದ್ರ ಲಾಸ್ಟಲ್ಲಿ ಕೊನೆಯಲ್ಲಿ ಜೈ ಭುವರ್ ಇದ್ದೇವೆ ಅಂತ ಕಮೆಂಟ್ ಮಾಡಿ ಧನ್ಯವಾದಗಳು ಹೋಗು ಮುಂಚೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡು ಸಬ್ಸ್ಕ್ರೈಬ್ ಮಾಡ್ಕೊಂಡೋಗಿ ಅಟ್ಲೀಸ್ ಟೂ ಹಂಡ್ರೆಡ್ ಲಾಕ್ಸ್ ಇವ್ರನ್ನ ಎಕ್ಸ್ಪೆಕ್ಟ್ ಮಾಡ್ತಾ